ನಮಸ್ಕಾರ ಮಕ್ಕಳೇ, ಇದು ಗಣಿತ 6ನೇ ತರಗತಿ ಭಾಗ 2, ಅಧ್ಯಾಯ 7 ಭಿನ್ನರಾಶಿಗಳು. ಈ ಪಾಠದಲ್ಲಿ ಈ ದಿನ ನಾವು 6ನೇ ಪ್ರಶ್ನೆಯಿಂದ ನಾವು ಬಿಡಿಸ್ತಾ ಹೋಗೋಣ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ 5 ಪ್ರಶ್ನೆಗಳನ್ನು ಬಿಡಿಸಿದ್ವಿ. ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು 6 ಮತ್ತು 7ನೇ ತರಗತಿ ಎಲ್ಲ ಅಭ್ಯಾಸಗಳನ್ನು ನೀವು ವೀಕ್ಷಿಸ್ಬೋದು. ಈ ಒಂದು ಚಾನಲ್ ಸಬ್ಸ್ಕ್ರೈಬ್ ಆಗಿ ಒಂದು ಬೆಲ್ ಬಟನನ್ನು ಒತ್ತಿ ಮಕ್ಕಳೇ. 6ನೇ ಪ್ರಶ್ನೆ ಓದೋಣ. ಈ ಭಿನ್ನರಾಶಿಗಳ ಜೋಡಿ ಸಮಾನ, ಈ ಭಿನ್ನರಾಶಿಗಳು ಸಮಾನ ಜೋಡಿ ಸಮಾನ ಭಿನ್ನರಾಶಿಗಳೇ ಎಂದು ಪರಿಶೀಲಿಸಿ ಅಂತ ಹೇಳ್ತಾನೆ. 1ನೇ ಜೋಡಿ 9ನೇ 5 54ನೇ 30. ಇಲ್ಲಿ 9ನೇ ಛೇದ 2 ಸಮ ಮಾಡ್ಕೊಳ್ಳೋಣ. 9ಕ್ಕೂ 54 ಸಹ 54 ಬರುತ್ತೆ. ಯಾಕಂದ್ರೆ 9ರ ಮಗ್ಗಿಲಿ 54 ಬರುತ್ತೆ. 9 6ಲೆ 54, ಮ್ಯಾಲು 6 ಗುಣಿಸ್ಬೇಕು. 5 6ಲೆ 30, 9 6ಲೆ 54, 54ನೇ 30 ಅದೇ ರೀತಿ ಬಂದಿದೆ. ಎರಡು ಸಮ ಇದ್ದಾವೆ, ಹಾಗಾಗಿ ಇವೆರಡು ಸಮಾನ. ಹೌದು, ಇವು ಸಮಾನ ಭಿನ್ನರಾಶಿಗಳು. ಬಿನೇ ಜೋಡಿ 10ನೇ 3 50ನೇ 12. 10ಕ್ಕೂ 50ಕ್ಕೂ ಲಾಸ 50 ಆಗುತ್ತೆ. 10ನ್ನ 50 ಮಾಡ್ಕೊಳ್ಳೋಣ. 10 5ಲೆ 50 ಆಗುತ್ತೆ. ಕೆಳಗೆ 5 ಗುಣಿಸಿದ್ರೆ ಮ್ಯಾಲೂ 5 ಗುಣಿಸ್ಬೇಕು. 3 5ಲೆ 15, 10 5ಲೆ 50. ಇದು 50ನೇ 15 ಇದೆ, ಇದು 50ನೇ 12 ಇದೆ. ಅಂದರೆ ಇದು ಸಮ ಇಲ್ಲ, ಹಾಗಾಗಿ ಇವು ಸಮಾನ ಭಿನ್ನರಾಶಿಗಳು ಅಲ್ಲ. ನೆಕ್ಸ್ಟ್ 13ನೇ 7 11ನೇ 5. ಇವನ್ನ ನಾವು ಛೇದ ಸಮ ಮಾಡ್ಕೊಳ್ಳೋಣ. ಛೇದ ಸಮ ಮಾಡ್ಕೋಬೇಕಂದ್ರೆ ಲಾಸ ಹಾಕೊಂಡು ಇಡಬೇಕು. ಲಾಸ ಇವೆರಡು ಭಾಗ ಆಗಲ್ಲ, ಹಾಗಾಗಿ ಇವು 13 11ಲೆ ಅಂತ ಗುಣಿಸೋಣ. 13ಕ್ಕೆ 11 ಗುಣಿಸೋಣ, 11ಕ್ಕೆ 13 ಗುಣಿಸೋಣ. ಕೆಳಗೆ 11 ಗುಣಿಸಿದ್ರೆ ಮ್ಯಾಲೂ 11, ಕೆಳಗೆ 13 ಗುಣಿಸಿದ್ರೆ ಮ್ಯಾಲೂ 13. 13 11ಲೆ 143, 7 11ಲೆ 77, ಅಂದರೆ 11 7ಲೆ 77, 13 11ಲೆ 143, 13 5ಲೆ 65. ಇದು 143ನೇ 77 ಬಂದಿದೆ, ಇದು 143ನೇ 65 ಬಂದಿದೆ. ಇದು ಜಾಸ್ತಿ ಇದೆ, ಹಾಗಾಗಿ ಇಲ್ಲ, ಇವು ಸಮಾನ ಭಿನ್ನರಾಶಿಗಳು ಅಲ್ಲ ಇವೆರಡು ಅಂತಂದೇಳಿ ಗೊತ್ತಾಗುತ್ತೆ. ಈಗ 7ನೇ ಮುಖ್ಯ ಪ್ರಶ್ನೆಗೆ ಹೋಗೋಣ. ಈ ಭಿನ್ನರಾಶಿಗಳನ್ನು ಸಂಕ್ಷಿಪ್ತ ರೂಪಕ್ಕೆ ತನ್ನಿ ಅಂತ. 60ನೇ 48 ಅಂದರೆ ಕಮ್ಮಿ ಮಾಡಬೇಕು. ಸಂಕ್ಷಿಪ್ತ ರೂಪ ಅಂದರೆ ಕಮ್ಮಿ ಮಾಡಬೇಕು. ಎರಡು ಮೇಲೆ ಛೇದ ಮತ್ತು ಅಂಶ ಒಂದೇ ಮಗ್ಗಿಂದ ಭಾಗ ಆದರೆ ಭಾಗಿಸಿ ಇಡಬೇಕು. ಇಲ್ಲಿ 60 ಇದೆ, 48 ಇದೆ. 12ರ ಮಗ್ಗಿಲಿ ಇವೆರಡು ಬರ್ತವೆ. 12 4ಲೆ 48, 12 5ಲೆ 60. ಎಷ್ಟು? 5ನೇ 4. ಈಗ ಬಿನಲ್ಲಿ 60ನೇ 150 ಇದೆ. ಈ ಒಂದು ಸೊನ್ನೆಗೂ ಈ ಒಂದು ಸೊನ್ನೆಗೂ ಹೋಗ್ತತೆ. 3 ಮಗ್ಗಿಗೆ ಇವೆರಡು ಭಾಗ ಆಗ್ತವೆ. 3 2ಲೆ 6, 3 5ಲೆ 15, 2ನೇ 5 ಉತ್ತರ.
ಇದನ್ನು ಮಿಶ್ರ ಭಿನ್ನರಾಶಿ ಮಾಡಿಟ್ರೆ ಎರಡೆರಡಲೆ ನಾಲ್ಕು ಆಗುತ್ತೆ, ನಾಲ್ಕು ಹೋಗಿ ಒಂದು ಉಳಿತು, ಎರಡು ಎರಡನೇ ಒಂದು ಆಗುತ್ತೆ. ಈಗ ಸೀನೆದು 84 98, ಇದು ನಾಲ್ಕರ ಮಗ್ಗಿಂದ ಭಾಗಿಸೋಣ. ನಾಲ್ಕೆರಡಲೆ ಎಂಟು, ನಾಲ್ಕೆರಡಲೆ ಎಂಟು, ಒಂಬತ್ತರಾಗ ಎಂಟು ಹೋಯ್ತು, ಇನ್ನು ಒಂದು ಉಳಿತು, ಪಕ್ಕದಾಗ ಎಂಟು ಆಯ್ತು, 18 ಆಯಿತು. ಅಲ್ಲ ನಾಲ್ಕರಿಂದ ಭಾಗ ಆಗಲ್ಲ, ಇದು ಎರಡರಿಂದ ಭಾಗಿಸ್ಬಿಡೋಣ. ಎರಡು ನಾಲ್ಕಲೆ ಎಂಟು, ಎರಡು ನಾಲ್ಕಲೆ ಎಂಟು, ಒಂದು ಉಳಿತು, ಪಕ್ಕದಾಗ ಎಂಟು ಐತೆ, ಎರಡೊಂಬತ್ತಲೆ 18. ಇಲ್ಲಿ ಎರಡರಿಂದ ಭಾಗಿಸೋಣ. ಎರಡು ನಾಲ್ಕಲೆ ಎಂಟು, ಎರಡೆರಡಲೆ ನಾಲ್ಕು. ಈಗ ಮತ್ತೆ ಏಳರ ಮಗ್ಗಿಯಿಂದ ಇವೆರಡೂ ಭಾಗ ಆಗ್ತವೆ. ಏಳು ಏಳಲೆ 49, ಏಳಾರ್ಲೆ 42, ಏಳನೇ ಆರು ಉತ್ತರ. ಈಗಿದು ಎಷ್ಟು ಮಗ್ಗಿಂದ ಭಾಗಿಸೋಣ? ಎರಡರಿಂದ ಭಾಗಿಸೋಣ. ಎರಡು ಆರ್ಲೆ 12, ಎರಡು ಎರಡಲೆ ನಾಲ್ಕು, ಎರಡು ಆರ್ಲೆ 12. ಮತ್ತೆ ಎರಡರ ಮಗ್ಗಿಂದನೇ ಭಾಗಿಸೋಣ. ಎರಡು ಮೂರಲೆ ಆರು, ಎರಡು ಎರಡು ಒಂದಲೇ ಎರಡು, ಎರಡು ಮೂರಲೆ ಆರು, ಅಂದರೆ 13ನೇ ಮೂರು ಉಳಿತು. ನೆಕ್ಸ್ಟ್ ಏಳರ ಮಗ್ಗಿಂದ ಇವೆರಡು ಭಾಗ ಆಗ್ತವೆ. ಏಳೊಂದಲೇ ಏಳು, ಏಳು ನಾಲ್ಕಲೆ 28, ನಾಲ್ಕನೇ ಒಂದು. ಇದು ಸಂಕ್ಷಿಪ್ತ ರೂಪ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ಹೋಗೋಣ. ರಮೇಶನ ಬಳಿ 20 ಪೆನ್ಸಿಲ್ಗಳು, ಶೀಲುವಿನ ಬಳಿ 50 ಪೆನ್ಸಿಲ್ಗಳು ಹಾಗೂ ಜಮಾಲ್ನ ಬಳಿ 80 ಪೆನ್ಸಿಲ್ಗಳಿವೆ. 4 ತಿಂಗಳ ನಂತರ ರಮೇಶ್ 10 ಪೆನ್ಸಿಲ್ಗಳನ್ನು, ಶೀಲು 25 ಪೆನ್ಸಿಲ್ಗಳನ್ನು ಹಾಗೂ ಜಮಾಲ್ 40 ಪೆನ್ಸಿಲ್ಗಳನ್ನು ಬಳಸಿದರು. ಪ್ರತಿಯೊಬ್ಬರೂ ಬಳಸಿದ ಪೆನ್ಸಿಲ್ಗಳನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ. ಪ್ರತಿಯೊಬ್ಬರೂ ಇನ್ನೊಬ್ಬರಿಗೆ ಹೋಲಿಸಿದರೆ ಸಮಾನ ಭಾಗದಲ್ಲಿ ಪೆನ್ಸಿಲ್ಗಳನ್ನು ಬಳಸಿದ್ದಾರಲ್ಲವೇ ಅಂತ ಕೇಳಿದಾನೆ. ಈಗ ರಮೇಶ್ ಬಳಸಿದ ಪೆನ್ಸಿಲ್ಗಳು ಮೊದಲು 20 ಇದ್ವು, 10 ಬಳಸಿದಾನೆ, 20ನೇ 10. ಶೀಲು ಬಳಸಿದ ಪೆನ್ಸಿಲ್ಗಳು ಮೊದಲು 50 ಇದ್ವು, 25 ಬಳಸಿದಾನೆ, 50ನೇ 25. ಜಮಾಲ್ ಬಳಸಿದ ಪೆನ್ಸಿಲ್ಗಳು ಮೊದಲು 80 ಇದ್ವು, 40 ಬಳಸಿದಾನೆ, 80ನೇ 40. ಈಗ ಇವು ಭಿನ್ನರಾಶಿಲಿ ಬರೆದ್ವಿ. ಇದನ್ನು ನಾವು ಇವು ಸಮಾನ ಹೌದೋ ಅಲ್ವೋ ಅನ್ನೋದನ್ನು ನಾವು ಭಾಗಿಸಿ ನೋಡೋಣ. ಹತ್ತೊಂದಲೇ ಹತ್ತು, ಹತ್ತೆರಡಲೆ ಇಪ್ಪತ್ತು, ಎರಡನೇ ಒಂದು ಬಂತು. ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಇಪ್ಪತ್ತೈದು ಎರಡಲೇ 50, ಎರಡನೇ ಒಂದು ಬಂತು. ನಲವತ್ತೊಂದಲೇ ನಲವತ್ತು, ನಲವತ್ತೆರಡಲೇ 80, ಎರಡನೇ ಒಂದು ಬಂತು. ಎಲ್ಲವೂ ಎರಡನೇ ಒಂದು ಬಂದಿವೆ. ಹಾಗಾಗಿ ಇವು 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 ಸಮ ಇದಾವೆ. ಹಾಗಾಗಿ ಎಲ್ಲರೂ ಸಮಾನ ಭಾಗದಲ್ಲಿ ಪೆನ್ಸಿಲ್ಗಳನ್ನು ಬಳಸಿದ್ದಾರೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆಗೆ ಹೋಗೋಣ. ಸಮಾನ ಭಿನ್ನರಾಶಿಗಳನ್ನು ಜೊತೆಗೊಳಿಸಿ ಪ್ರತಿಯೊಂದಕ್ಕೂ ಇನ್ನೆರಡೆರಡು ಉದಾಹರಣೆ ಕೊಡಿ. ಈಗ 400ನೇ 250ಕ್ಕೆ ಯಾವುದು ಸಮ ಅಂದರೆ 8ನೇ 5. ಹೆಂಗಪ್ಪ ಅಂದರೆ ಇಲ್ಲಿ 400ನೇ 250, ಸೊನ್ನೆಗೆ ಸೊನ್ನೆಗೆ ಹೋಯ್ತು. ಇಲ್ಲಿ ಐದರ ಮಗ್ಗಿಂದ ಐದು ಐದಲೇ 25, ಐದು ಎಂಟ್ಲೆ 40, ಎಂಟನೇ ಐದು ಬಂತು. ಹಾಗಾಗಿ ಇದು ಎಂಟನೇ ಐದಕ್ಕೆ ಸಮ. 200ನೇ 180, ಇಲ್ಲಿ ಸೊನ್ನೆಗೆ ಸೊನ್ನೆಗೆ ಹೊಡೆಯೋಣ. ಎರಡು ಒಂಬತ್ತಲೆ 18, ಎರಡು ಹತ್ತಲೆ 20. ಇದು ಸುಮ್ಮನೆ ಇದು ಕಚ್ಚಾ ಕೆಲಸ, ಇದು ಕಚ್ಚಾ ಕೆಲಸ. ಉತ್ತರ ಇಲ್ಲಿಟ್ಟಿದ್ದೀವಿ, ಇದು ಹೆಂಗೆ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ. ಎರಡು ಒಂಬತ್ತಲೆ 18, ಎರಡು ಹತ್ತಲೆ 20, ಹತ್ತನೇ ಒಂಬತ್ತಕ್ಕೆ ಸಮ ಇದು. ನೆಕ್ಸ್ಟ್ 990, 660, ಸೊನ್ನೆಗೆ ಸೊನ್ನೆಗೆ ಹೋಯ್ತು. 11ರ ಮಗ್ಗಿಯಿಂದ ಇವೆರಡೂ ಭಾಗ ಆಗ್ತವೆ. 11 ಒಂಬತ್ತಲೆ 99, 11 ಆರ್ಲೆ 66, ಒಂಬತ್ತನೇ ಆರು ಉಳಿತು. ಮತ್ತು ಎರಡರ ಮಗ್ಗಿಂದ ಎರಡು ಮೂರಲೆ ಆರು, ಅಲ್ಲ ಮೂರು ಮಗ್ಗಿಂದ ಮೂರೆರಡಲೆ ಆರು, ಮೂರು ಮೂರಲೆ ಒಂಬತ್ತು, ಮೂರನೇ ಎರಡು. ನೆಕ್ಸ್ಟ್ 360ನೇ 180 ಯಾವುದಕ್ಕೆ ಸಮ? ಎರಡನೇ ಒಂದಕ್ಕೆ ಸಮ. ಹೆಂಗಪ್ಪ ಅಂದರೆ ಸೊನ್ನೆಗೆ ಸೊನ್ನೆಗೆ ಹೋಯ್ತು. ಈ 18 ಒಂದಲೇ 18, 18 ಎರಡಲೇ 36, ಎರಡನೇ ಒಂದಕ್ಕೆ ಸಮ. ನೆಕ್ಸ್ಟ್ 550ಕ್ಕೆ 550ನೇ 220, ಸೊನ್ನೆಗೆ ಸೊನ್ನೆಗೆ ಹೋಯ್ತು. 11 ಎರಡಲೇ 22, 11 ಐದಲೇ 55, ಕೆಳಗೆ 5 ಉಳಿತು, ಮೇಲೆ 2 ಉಳಿತು, ಐದನೇ ಎರಡಕ್ಕೆ ಸಮ ಇದು. ಇದು ಪುಸ್ತಕದಲ್ಲಿ ಕೊಟ್ಟಿರ್ತಕ್ಕಂಥ ಭಿನ್ನರಾಶಿಗಳಿಗೆ ಸಮ ಮಾಡಿದ್ದೀವಿ. ಇನ್ನು ಎರಡೆರಡು ಸಮಾನ ಭಿನ್ನರಾಶಿಗಳನ್ನು ಬರೀರಿ ಅಂತ ಹೇಳಿದಾನೆ. ಎಂಟನೇ ಐದಕ್ಕೆ ಸಮ 16ನೇ 10, ಅದಕ್ಕೆ ಸಮ 24ನೇ 15. ಹೆಂಗಪ್ಪ ಅಂದರೆ ಐದೆರಡಲೆ 10, ಎಂಟೆರಡಲೆ 16, ಮೇಲೂ 2 ಕೆಳಗೂ 2 ಗುಣಿಸಿದರೆ ಒಂದು ಸಮಾನ ಭಿನ್ನರಾಶಿ ಸಿಗುತ್ತೆ. ಮೇಲೂ 3 ಕೆಳಗೂ 3 ಗುಣಿಸಿದರೆ ಇನ್ನೊಂದು ಸಮಾನ ಭಿನ್ನರಾಶಿ ದೊರೆಯುತ್ತದೆ. 5 ಮೂರಲೆ 15, 8 ಮೂರಲೆ 24. ಹೀಗೆ ನಾವು ಮೇಲೆ ಬೇರೆ ಬೇರೆ ಸಂಖ್ಯೆಗಳಿಂದ ಮೇಲೂ ಕೆಳಗೂ ಒಂದೇ ಸಂಖ್ಯೆಯಿಂದ ಗುಣಿಸಿದರೆ ನಮಗೆ ಸಮಾನ ಭಿನ್ನರಾಶಿ ದೊರೆಯುತ್ತದೆ. 10ನೇ 9, 9 2 18, 10 2 20, ಇವು ಸಮಾನ ಭಿನ್ನರಾಶಿ. 10ನೇ 9ಕ್ಕೆ ಸಮಾನ ಭಿನ್ನರಾಶಿ 20ನೇ 18, 30ನೇ 27. ಮೂರನೇ ಎರಡಕ್ಕೆ ಸಮಾನ ಭಿನ್ನರಾಶಿ 6ನೇ 4, 9ನೇ 6. ಎರಡನೇ ಒಂದಕ್ಕೆ ಸಮಾನ ಭಿನ್ನರಾಶಿ 4ನೇ 2, 6ನೇ 3. ಐದನೇ ಎರಡಕ್ಕೆ ಸಮಾನ ಭಿನ್ನರಾಶಿ 10ನೇ 4, 15ನೇ 6. ಈ ರೀತಿ ಇಲ್ಲಿಗೆ ಈ ಒಂದು ಅಭ್ಯಾಸ 7.3 ಮುಗೀತು ಮಕ್ಕಳೇ. ನಿಮ್ಮ ನೋಟ್ಸನ್ನು ಪೂರ್ತಿ ಮಾಡ್ಕೊಳ್ಳಿ. ಈ ಒಂದು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು 6 ಮತ್ತು 7ನೇ ತರಗತಿ ಎಲ್ಲ ಅಭ್ಯಾಸಗಳನ್ನು ವೀಕ್ಷಿಸಿ ಮಕ್ಕಳೇ.